ಹಲೋ ಎವ್ರಿವಾನ್, ಈಗಾಗಲೇ ಗೃಹಲಕ್ಷ್ಮಿಯ ಎರಡು ಸಾವಿರ ರೂಪಾಯಿಗಳು ಬಿಡುಗಡೆ ಆಗಿರುವಂಥದ್ದು. ಹಾಗಾದರೆ ಎಷ್ಟನೇ ಕಂತಿನ ಹಣ ಅನ್ನುವಂಥದ್ದು ಈಗಾಗಲೇ ಬಿಡುಗಡೆ ಆಗಿದೆ? ಎಷ್ಟೊಂದು ಜನ ಅಂದ್ಕೊಳ್ತಿರೋವಂಥದ್ದು ಹದಿನೈದನೇ ಕಂತಿನ ಹಣ ಅನ್ನುವಂಥದ್ದು ಈಗಾಗಲೇ ಬಿಡುಗಡೆ ಆಗಿದೆ, ಎರಡು ಸಾವಿರ ರೂಪಾಯಿ ಅನ್ನುವಂಥದ್ದು ಬಂದಿದೆ ಅಂತ ಎಷ್ಟೊಂದು ಜನ ಹೇಳಿದ್ದಾರೆ. ನಿನ್ನೆ ಮೊನ್ನೆ ಮತ್ತು ಇವತ್ತಿಗೂ ಕೂಡ ಇನ್ನೂ ಎಷ್ಟೊಂದು ಜನಕ್ಕೆ ಬಂದಿರುವಂಥದ್ದು ಅಂತ ಹೇಳ್ತಿದ್ದಾರೆ. ಹಾಗಾದರೆ ನಿಜವಾಗ್ಲೂ ಹದಿನೈದನೇ ಕಂತಿನ ಹಣ ಅನ್ನುವಂಥದ್ದು ಖಾತೆಗೆ ಬಂದಿರೋ ಅಂಥದ್ದ, ಇಲ್ಲ ಹದಿನಾಲ್ಕನೆಯ ಒಂದು ಕಂತಿನ ಹಣ ಅನ್ನುವಂಥದ್ದು ಬಂದಿದೆಯಾ? ಸಂಪೂರ್ಣವಾದ ಮಾಹಿತಿಯನ್ನು ಇದೇ ಒಂದು ವಿಡಿಯೋದೊಳಗಡೆ ಕೊಡ್ತೀನಿ. ಅದೇ ರೀತಿಯಾಗಿ ಎಷ್ಟೊಂದು ಲಕ್ಷಾಂತರ ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿಯ ಹಣ ಅನ್ನುವಂಥದ್ದು ಬಂದಾಗಿದೆ, ಇನ್ನು ಮುಂದೆ ಅವರಿಗೆ ಬರೋದಿಲ್ಲ. ಹಾಗಾದರೆ ಯಾವ ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿಯ ಹಣ ಅನ್ನುವಂಥದ್ದು ಬರೋದಿಲ್ಲ ಅಂತ ಕೂಡ ತಿಳಿಸ್ಕೊಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವಿಡಿಯೋನ ನೋಡ್ತಿದ್ದೀರಾ ಅಂತ ಅಂದರೆ ದಯವಿಟ್ಟು ಹೋಗಿ ನನ್ನ ಒಂದು ಚಾನಲ್ನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗಾದರೆ ಬನ್ನಿ ನೋಡೋಣ ಏನು ವಿಷಯ ಅಂತ ಅಂದರೆ, ಹದಿನಾಲ್ಕನೆಯ ಒಂದು ಕಂತಿನ ಹಣ ಅನ್ನುವಂಥದ್ದು ಈಗಾಗಲೇ ಎಲ್ರಿಗೂ ಬಂದಿರೋವಂಥದ್ದು. ಆದರೆ ಯಾರ್ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ನಿನ್ನೆ ಮೊನ್ನೆ ಮತ್ತು ಇವತ್ತು ಅವರಿಗೆ ಕ ಅವರ ಒಂದು ಖಾತೆಗೆ ಹಣ ಅನ್ನುವಂಥದ್ದು ಬರ್ತಿರೋವಂಥದ್ದು. ಆದರೆ ಹದಿನೈದನೆಯ ಒಂದು ಕಂತಿನ ಹಣ ಏನಿದೆ ಅದು ಈಗ ಇನ್ನೂ ಬಿಡುಗಡೆನೇ ಆಗಿಲ್ಲ, ಅಂಥದ್ರಲ್ಲಿ ಯಾರಿಗೂ ಕೂಡ ಬಂದಿರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಯಾವಾಗ ಬರುತ್ತೆ ಅನ್ನುವಂಥದ್ದು ಕೂಡ ಅಪ್ಡೇಟ್ ಬಂದಿರೋ ಅಂಥದ್ದು. ಈ ಒಂದು ಗೃಹಲಕ್ಷ್ಮಿಯ ಹಣ ಅನ್ನುವಂಥದ್ದು ಏನಿದೆ ಅದು ಯಾವ ಥರ ಬರುತ್ತೆ ಅಂತಂದರೆ, ಇವಾಗ ಈ ಒಂದು ನವೆಂಬರ್ ತಿಂಗಳಿನ ಒಂದು ಹಣ ಏನಿರುತ್ತೆ ಅದನ್ನು ಡಿಸೆಂಬರಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಡಿಸೆಂಬರ್ದು ಜನವರಿಗೆ ಬರುತ್ತೆ, ಈ ಥರ ಇರುವಂಥದ್ದು. ಇವಾಗ ನವೆಂಬರ್ನಲ್ಲಿ ಏನು ಬರಬೇಕಾಗಿರುತ್ತೆ ಹಣ, ಆ ಒಂದು ಹಣ ಅನ್ನುವಂಥದ್ದು ಡಿಸೆಂಬರ್ ಹತ್ತನೇ ತಾರೀಕು ಬರುತ್ತೆ ಅಂತ ಬಂದಿರುವಂತಹ ಮಾಹಿತಿ ಪ್ರಕಾರ ಹೇಳ್ಬಹುದಾಗಿ ಇರುತ್ತೆ. ಇನ್ನು ಖಂಡಿತವಾಗ್ಲೂ ಡಿಸೆಂಬರ್ ಹತ್ತನೇ ತಾರೀಕು ಬರುತ್ತೆ ಅಂತ ಹೇಳಿರೋ ಅಂಥದ್ದು. ಇನ್ನು ಇಪ್ಪತ್ತ ಎರಡು ಲಕ್ಷ, ಸರಿಸುಮಾರು ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿಯ ಒಂದು ಹಣ ಅನ್ನುವಂಥದ್ದು ಬರೋದಿಲ್ಲ ಇನ್ನು ಮುಂದೆ. ಯಾಕೆ ಅಂತ ಅಂದರೆ ಈಗಾಗಲೇ ಬಿ ಪಿ ಎಲ್ ಕಾರ್ಡ್ ಎಷ್ಟೊಂದು ಜನರ ಬಿ ಪಿ ಎಲ್ ಕಾರ್ಡ್ ಅನ್ನುವಂಥದ್ದು ಡೈರೆಕ್ಟ್ ಆಗಿಯೇ ಡಿಲೀಟ್ ಮಾಡಿರೋದ್ರಿಂದ ಅಲ್ಲಿ ಅದರಲ್ಲಿ ಯಾರ್ದೆಲ್ಲ ಡಿಲೀಟ್ ಆಗಿದೆ ಬಿ ಪಿ ಎಲ್ ಕಾರ್ಡ್ ಅನ್ನುವಂಥದ್ದು ಅವರಿಗೆ ಏನು ಗೃಹಲಕ್ಷ್ಮಿಯ ಹಣ ಬರ್ತಾ ಇತ್ತು ಅವ್ರಿಗೆ ಯಾರಿಗೂ ಕೂಡ ಇನ್ನು ಮುಂದೆ ಗೃಹಲಕ್ಷ್ಮಿಯ ಹಣ ಅನ್ನುವಂಥದ್ದು ಬರೋದಿಲ್ಲ. ಅದ್ರ ಬಗ್ಗೆ ಕೂಡ ನಿಮ್ಗೇನಾದರೂ ಇನ್ಫಾರ್ಮೇಷನ್ ಬೇಕು, ಯಾರ್ಯಾರ್ದೆಲ್ಲ ಡಿಲೀಟ್ ಮಾಡಲಾಗಿದೆ, ಯಾಕೆ ಮಾಡಿದ್ದಾರೆ, ಮತ್ತು ನಿಮ್ಮದು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೇಕು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಬಗ್ಗೆ ಕೂಡ ನಾನು ನನ್ನ ಒಂದು ಚಾನಲ್ ಒಳಗಡೆ ವಿಡಿಯೋ ಮಾಡಿಬಿಟ್ಟು ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದೇ ಥರ ಇನ್ನು ಏನಾದರೂ ವಿಷಯಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಆ ವೀಡಿಯೋಸನ್ನು ಮಾಡ್ತೀನಿ. ಅದಕ್ಕೂ ಮುಂಚೆ ಹೇಳೋದೇನು ಅಂತಂದರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಇನ್ಫಾರ್ಮೇಟಿವ್ ವೀಡಿಯೋಸ್ ಅನ್ನುವಂಥದ್ದು ಬರ್ತಾನೆ ಇರ್ತವೆ. Thank you.